ನಮಸ್ಕಾರ. ಡಾಕ್ಟರ್ ಕೆ ಕೇಶವ ಶರ್ಮ ಅವರು ಕನ್ನಡದ ಅತ್ಯಂತ ಪ್ರಖರ ವಿಚಾರವಾದಿ, ಲೇಖಕ ಮತ್ತು ಸ್ತ್ರೀವಾದಿ ವಿಮರ್ಶಕ ಅಂತ ಹೆಸರು ಪಡೆದಿರುವಂಥವರು. ಗೂಗಲಲ್ಲಿ ಯಾವುದೋ ಬರ್ಟೋಲ್ಟ್ ಬ್ರೆಕ್ಟ್ ಪುಸ್ತಕ ಇನ್ನೊಂದು ತೋರಿಸಿದ್ದು. ಗೂಗಲಲ್ಲಿ ಇವ್ರ ಬಗ್ಗೆ ವಿಶೇಷ ಮಾಹಿತಿ ಇದೆ, ಅದನ್ನು ನಾನು ಒಂದು ಸಲ ನೋಡಿಬಿಡೋಣ, ಸುಮ್ಮನೆ ಏನಾರು ಬಿಟ್ಟು ಹೋಗಬಾರ್ದು ಅನ್ನುವ ಕಾರಣಕ್ಕಷ್ಟೇ. ಆಮೇಲೆ ನಮ್ಗೆ ಇದಿದೆ ಬೇಕಾದಷ್ಟು ಕೇಶವ ಶರ್ಮ ಅಂಥೇಳಿ. ನನಗೆ ಅಕಾಡೆಮಿಯ ಭಾಷಣಗಳಿಂದ ಬೇಕಾದಷ್ಟು ವಿಷಯಗಳು ಸಿಕ್ಕಿವೆ, ಅದನ್ನು ಓದಿದ್ರೇ ಬೇಕಾದಷ್ಟು ಆಗುತ್ತೆ. ಅಕಸ್ಮಾತ್ ಯಾವುದಾದ್ರೂ ಒಂದು ಬಿಟ್ಟು ಹೋಗಬಹುದು ಅಂತನ್ನುವ ಕಾರಣಕ್ಕಾಗಿ ಇದನ್ನು ನೋಡ್ತಾ ಇರೋದಷ್ಟೆ. ಇಲ್ಲಿ ವಿಕಿಪೀಡಿಯಾದಲ್ಲಿ ಕೇಶವ ಶರ್ಮ ಅವ್ರ ಬಗ್ಗೆ ಬರೆದಿದ್ದಾರೆ, ಅದನ್ನು ಓದೋಣ ಮೊದಲು ಅಂತ. ಕೇಶವ ಶರ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಜನನ ಅಂತಿದೆ. ಆದರೆ ಅಕಾಡೆಮಿಯ ಭಾಷಣಕಾರರು ಬೇರೆ ಒಂದು ಹೆಸರು ಹೇಳ್ತಾರೆ, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿ ಮತ್ತು ಮಂಗಳೂರು ವಿಶ್ವವಿದ್ಯಾಲಯದಿಂದ PhD ಪದವಿ. ಕನ್ನಡ ಭಾರತಿ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದರು ಅಂತ ಬರಿಬೇಕು, ಈಗ ನಿವೃತ್ತರಾಗಿದ್ದಾರೆ. ಅವರ ಕೃತಿಗಳ ಪಟ್ಟಿಯನ್ನು ಕೊಡ್ತಾರೆ ಇವರು. ಕ್ರಿಯೆ ಪ್ರತಿಕ್ರಿಯೆ, ಸ್ತ್ರೀವಾದಿ ವಿಮರ್ಶೆ, ಸ್ತ್ರೀವಾದಿ ಆಖ್ಯಾನ, ರಚನೆ ನಿರಚನೆ, ಶಬ್ದರೇಖೆ, ಮಾರ್ಕ್ಸ್ವಾದ, ಕುವೆಂಪು ಪದವಿವರಣ ಕೋಶ, ಇದಕ್ಕೆ ಸಂಪಾದಕರಂಥವರು, ತೆಂಕುತಿಟ್ಟು ಯಕ್ಷಗಾನದ ಮುಖವರ್ಣಿಕೆಗಳು. ಅರವಿಂದ್ ಮಾಲಗತ್ತಿ ಅವರು ಬರೆದ ಕಾರ್ಯ ಅನ್ನುವ ಪುಸ್ತಕದ ಬಗ್ಗೆ ನಾನು ಸ್ವಲ್ಪ ಜಾಸ್ತಿ ಮಾತಾಡಿದ್ದೆ. ಅದನ್ನು ಕುರಿತು ಇವರು ಒಂದು ವಿಮರ್ಶಾ ಪುಸ್ತಕವನ್ನೇ ಬರೆದಿದ್ದಾರೆ. ಅದಲ್ಲದೆ ಇವರು ಬರೆದಿರುವ ಕಾದಂಬರಿಗಳು ಚಾರುಚರಿತ, ನಿಶಿತನ, ಕೆಂಪು ಡೈರಿ, ಒಡೆದ ಕನ್ನಡಿ, ಯಕ್ಷಗಾನ ಗಂಧರ್ವರು ಇಷ್ಟು. ಈ ನಾಟಕ ಇದೆ ಒಂದು, ನವಾಬ್ ಮತ್ತು ಗೌರಿ ಅಂತ. ಈ ನಾಟಕದ ಹೆಸರು ಬೇರೆಲ್ಲೂ ಬರ್ತಾ ಇಲ್ಲವಾಗಿ ನಾನು ಇದನ್ನು ಇಲ್ಲಿಂದ ತೆಗೆದುಕೊಂಡೆ. ಮತ್ತು ಕನ್ನಡದಲ್ಲಿ ನೋಡಿ, ಇಂಗ್ಲೀಷಲ್ಲಿ ನೋಡಿ ಅಂತ ಕೊಡ್ತಾ ಇದ್ದಾರೆ ಹೊರತು ಇಮೇಜಸ್ ಅಂತ ಕೊಡ್ತಾ ಇಲ್ಲ. ನಾನು ಅದು ಹೇಗೋ ಅದನ್ನು ಒಂದು ಸಂಪಾದನೆ ಮಾಡಿಕೊಂಡು ಅದನ್ನು ಬಹುಶಃ ಬೇರೆ ಕಡೆ ನೋಡಿದ್ದೀನಿ. ಬುಕ್ ಬ್ರಹ್ಮದಲ್ಲಿ ಬರೀತಾರೆ, ಲೇಖಕ ಕೇಶವ ಶರ್ಮಾ ಅವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಡ್ಯರಡ್ಕದ ಹತ್ತಿರವಿರುವ ಕೊಡಂದೂರಿನವರು ಅಂತ ಬರೀತಾರೆ. ಪುತ್ತೂರು ಕೊಡಂದೂರು ಹತ್ತಿರ ಇದೆ, ಎರಡೂ ಕಡೆ ಅವರು ಓದಿರಬಹುದು ಅಷ್ಟೇ. ಇವರು ಮತ್ತು ವಿಕಿಪೀಡಿಯಾದಲ್ಲಿ ಬರೀತಾರೆ, ಮತ್ತು ಇವರು ಮಹಿಳೆಯರ ಅಭ್ಯುದಯಕ್ಕಾಗಿ ಬಹಳಷ್ಟು ಶ್ರಮಿಸಿದವರು. ಇವರಿಗೆ ಇವರು ಬೇರೆ ಥೋಂಡೋ ಕೇಶವ ಶರ್ಮ, ಅದೇ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ ಕೇಶವ ಶರ್ಮಗಳು ತುಂಬ ಇದ್ದಾವೆ. ಆದ್ದರಿಂದ ನಾನು ಏನು ಮಾಡಿದೆ ಅಂತಂದರೆ, ಇದಿಷ್ಟನ್ನು ಮಾತ್ರ ನಾನು ಗೂಗಲಿಂದ ತೊಗೊಂಡು ಫೋಟೋ ತೋರ್ಸೋಕ್ಕೋಸ್ಕರ ಗೂಗಲ್ಲು, ಬೇರೆ ಕಡೆ ಫೋಟೋ ಇರೋಲ್ಲ. ಮತ್ತು ನಾನು ಅಕಾಡೆಮಿಯ ಭಾಷಣ ಸರಣಿಯಲ್ಲಿ ಭಜಂತ್ರಿ ಎನ್ನುವರು ಕೇಶವ ಶರ್ಮ ಬಗ್ಗೆ ಭಾಳ ಚೆನ್ನಾಗಿ ಮಾತಾಡಿದ್ರು. ಈಗ ನಾನು ಓದಿರೋದಕ್ಕೂ ಇದಕ್ಕೂ ಸೇರಿಸ್ಕೊಂಡು ಅಲ್ಲಿ ಇಲ್ಲದೆ ಇರುವ ಅನೇಕ ಪುಸ್ತಕಗಳ ಹೆಸರು ಇಲ್ಲಿವೆ. ಮೊದಲು ಇದನ್ನು ನಾನು ಹೇಳಿಬಿಡ್ಬೇಕು. ಸ್ತ್ರೀವಾದದ ಮೊದಲ ಪುಸ್ತಕವನ್ನು ಬರೆದವರು ಯಾರು? ನಮಗೆ ಗೀತಾ ನಾಗಭೂಷಣ, ಇದು ಸವಿತಾ ನಾಗಭೂಷಣ ಅವ್ರ ಪದ್ಯ, ವೈದೇಹಿ ಅವ್ರ ಪದ್ಯ, ಸಾ ಉಷಾ ಅವ್ರ ಪದ್ಯ ಎಲ್ಲ ಇಟ್ಬಿಡ್ತಾಯಿದ್ರು ಕೊನೆಯಲ್ಲಿ. ಸ್ತ್ರೀವಾದದ ಪುಸ್ತಕ ಬಂಡಾಯ ಆದಮೇಲೆ, ದಲಿತ ಬಂಡಾಯ ಆದಮೇಲೆ ಒಂದು ಕ್ರಾನಾಲಜಿ ಪಾರಿಸ್ತಾಯಿದ್ರು. ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಕುವೆಂಪು, ಬೇಂದ್ರೆ, ಮತ್ತು ಇದು ಮಧ್ಯದಲ್ಲಿ ನವಗಿರುತ್ತೆ ಲಂಕೇಶ್ ದವ್ವ ಆ ಥರ, ಆಮೇಲೆ ದಲಿತ ಬಂಡಾಯ ಅಂತ ಇಡ್ತಾಯಿದ್ರು. ಪದ್ಯಗಳು ವಿಶೇಷವಾಗಿ ನಾನು ಕ್ರಾನಾಲಜಿನ ಫಾಲೋ ಮಾಡಿದ್ದೆ. ಆ ಕ್ರಾನಾಲಜಿ ಬಗ್ಗೆ ಕ್ಲಾಸ್ನಲ್ಲಿ ಹೇಳ್ತಾಯಿದ್ದೆ, ಗೊತ್ತಿರಲಿ ಅವಕ್ಕೊಂಚೂರು ಏನಾರು ಅಂತ. ಅಲ್ಲೇನಾಗ್ತಿತ್ತಂತಂದರೆ ಸ್ತ್ರೀವಾದದ ಬಗ್ಗೆ ಒಂದು ಪುಸ್ತಕ ಇರುತ್ತೆ, ಸ್ತ್ರೀವಾದ ಅಂದರೆ ಏನು ಅಂತಲೇ ಟಿಪ್ಪಣಿಲಿ ಬೇರೆ ಕೊಟ್ಟಿರೋರು, ಹೇಳಲೇಬೇಕು ಅದನ್ನು. ಈಗ ಒಬ್ಬ ಬುದ್ಧಿವಂತ ಹುಡುಗಿ ಅಂತೂ ಇರ್ತಾಳೆ, ಇದನ್ನೆಲ್ಲ ನೋಡಿಕೊಂಡು ಏನು ನೀವು ಓದಲೇ ಇಲ್ವಲ್ಲ, ಹೇಳಲೇ ಇಲ್ವಲ್ಲ ಅಂತ. ಅದಕ್ಕೆ ಅದನ್ನು ಹೇಳಿಬಿಟ್ಟು, ಅದು ವಿಶೇಷವಾಗಿ ತಂಗಿ ಹುಟ್ಟಿದಳು ಸವಿತಾ ನಾಗಭೂಷಣ ಪದ್ಯ ಹೇಳುವಾಗ ನಾನು ಹೇಳಿದೆ, ಸ್ತ್ರೀವಾದದ ಮೊಟ್ಟ ಮೊದಲ ಕನ್ನಡ ಪುಸ್ತಕವನ್ನು ಬರೆದವರು ಯಾರು ಗೊತ್ತಾ? ಒಬ್ಬರು ಗಂಡಸರು ಅಂತ ಹೇಳ್ತಾ ಇದ್ದೆ. ಕೇಶವ ಶರ್ಮ ಅವರ ಬಿಳಿ ರಟ್ಟು, ಲ್ಯಾಮಿನೇಷನ್ ಹಾಕಿರುವ ಬಿಳಿ ರಟ್ಟಿನಲ್ಲಿ ಸ್ತ್ರೀವಾದಿ ವಿಮರ್ಶೆ ಪುಸ್ತಕದ ಹೆಸರು. ತುಂಬ ಪುಟ್ಟ ಪುಸ್ತಕ ಅದು. ಅದನ್ನು ಕೈನಲ್ಲಿ ಹಿಡ್ಕೊಂಡು ಓಡಾಡೋದೇ ಒಂದು ಫ್ಯಾಷನ್. ಬಹುಶಃ 3-4 ಪ್ರಬಂಧಗಳಿತ್ತು ಅದರಲ್ಲಿ. ಎಷ್ಟು ಸಲ ಓದಿದ್ರು ನನಗಿನ್ನೂ ಅರ್ಥ ಆಗಿರಲಿಲ್ಲ, ಇನ್ನೂ ಪ್ರವೇಶನೇ ಸಿಕ್ಕಿಲ್ಲ ನಮಗೆ ಸ್ತ್ರೀವಾದ ಅಂದರೆ ಏನು ಅಂತ ಪುಸ್ತಕ ಅರ್ಥ ಆಗೋಕ್ಕೆ. ಅದು ಕೈನಲ್ಲಿ ಹಿಡ್ಕೊಂಡು ಓಡಾಡೋದು ಫ್ಯಾಷನ್ನು. ಆಮೇಲೆ HL ಪುಷ್ಪ ಅವ್ರ ಮಹಡಿ ಮನೆಯ ಮೇಲೆ ಬಾಲ್ಕನಿನಲ್ಲಿ ಒಂದು ಕವಿಗೋಷ್ಠಿ ಏರ್ಪಡಿಸಿದ್ರು, ನಮ್ಮನ್ನೆಲ್ಲ ಕರೆದಿದ್ದರು. ನಾನು ಆಗ್ತಾನೆ ಮೊದಲನೇ ಹೆಜ್ಜೆ ಇಡ್ತಾ ಇದ್ದವಳು. ಕೆಲವು ಕವಿತೆಗಳನ್ನು ಬರೆದಿದ್ದೆ, ಪತ್ರಿಕೆಗಳಲ್ಲಿ ಪ್ರಕಟ ಆಗಿತ್ತಷ್ಟೇ, ಒಂದು ಸಂಕಲನ ಕೂಡ ಬಂದಿರಲಿಲ್ಲ. ಅಲ್ಲಿ ಹೋದಾಗ ಕವಿತೆ ಓದಿದ ಮೇಲೆ ಕೊನೆಯಲ್ಲಿ ವಂದನಾರ್ಪಣೆ ಹೇಳುವಾಗ ಎಲ್ಲರ ಕೈಗೂ ಆ ಪುಸ್ತಕ ಕೊಟ್ಟರು, ಕೇಶವ ಶರ್ಮ ಅವರ ಆ ಪುಸ್ತಕ. ಆ ಪುಸ್ತಕನ ಬಂತಲ್ಲ ಅಂಥೇಳಿ ಓದಿದ್ರೆ ಅರ್ಥ ಆಗಿರಲಿಲ್ಲ. ಆದರೆ ಆಮೇಲೆ ಅರ್ಥ ಆಯಿತಾ ಅಂದರೆ ಅದಕ್ಕೆ ಇನ್ನೊಂದು ಉತ್ತರ ಇದೆ, ಅದನ್ನು ನಾನು ಕೊಡ್ತೀನಿ ಆಮೇಲೆ. ಸೊ ಸ್ತ್ರೀವಾದದ ಮೊದಲ ಪುಸ್ತಕವನ್ನು ಬರೆದವರು ಅನ್ನುವ ಹೆಗ್ಗಳಿಕೆಯವರಿಗೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಡ್ಯನಡ್ಕದ ಹತ್ತಿರವಿರುವ ಕೊಡಂದೂರು ಅಂತ ಬುಕ್ ಬ್ರಹ್ಮದಲ್ಲಿದೆ, ಪುತ್ತೂರು ಅಂತ ಇಲ್ಲಿದೆ. ತಂದೆ ತಾಯಿ ಹೆಸರಿದೆಲ್ಲೋ ಇಲ್ಲೆಲ್ಲೋ ಬರುತ್ತೆ, ಅದು ಎಲ್ಲಿ ಬರುತ್ತೆ ಬಂದಾಗ ಓದ್ತೀನಿ, ಇಲ್ಲದೆ ಕ್ರಾನಾಲಜಿ ತಪ್ಪುತ್ತೆ ನನಗೆ. ಮದ್ರಾಸ್ ವಿಶ್ವವಿದ್ಯಾನಿಲಯದ ಸ್ನಾತಕೋತ್ತರ ಪದವಿ, ಮಂಗಳೂರು ವಿಶ್ವವಿದ್ಯಾನಿಲಯದ PhD ಪದವಿಯನ್ನು ಪಡೆದು ಕನ್ನಡ ಭಾರತಿ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ ಅಂತಲೇ ಇತ್ತು. ಆದರೆ ಈಗ ನಿವೃತ್ತರಾಗಿದ್ದಾರಂತೆ.
ನಿವೃತ್ತರಾಗಿ ಅದು ಯಾವುದೋ ಊರಲ್ಲಿ ನೆಲೆಸಿದ್ದಾರೆ ಅಂತ. ಅವರ ಕೃತಿಗಳ ಹೆಸರನ್ನು ಓದ್ತೀನಿ, ಕೆಲವು ರಿಪೀಟ್ ಆಗಬಹುದು, ಕೆಲವು ಹೊಸದಾಗಿ ಸೇರಬಹುದು. ಎಲ್ಲೂ ಇಸ್ವಿ ಇಲ್ಲವಾಗಿ ನನಗೆ ಹೇಳೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಕ್ರಿಯೆ ಪ್ರತಿಕ್ರಿಯೆ, ಸ್ತ್ರೀವಾದಿ ವಿಮರ್ಶೆ, ಸ್ತ್ರೀವಾದ ಆಖ್ಯಾನ, ರಚನೆ ನಿರಚನೆ, ಶಬ್ದಕೋಶ, ಮಾರ್ಕ್ಸ್ವಾದ, ಕುವೆಂಪು ಪದವಿವರಣ ಕೋಶದ ಸಂಪಾದಕರು, ತೆಂಕುತಿಟ್ಟು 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 ಬಡಗುತಿಟ್ಟು ಅಂತ ಯಕ್ಷಗಾನದಲ್ಲಿ ಬೇರೆ ಬೇರೆ ವಿಧ ಇದೆ. ಅದು ತೆಂಕುತಿಟ್ಟು ಯಕ್ಷಗಾನದ ಮುಖವರ್ಣಿಕೆಗಳು, ಅಂದರೆ ಮುಖಕ್ಕೊಂಥರ ಮುಖವಾಡ ಥರ ಹಾಕ್ಕೊಳ್ತಾರಲ್ಲ ಅವರು ಅಭಿನಯಿಸೋರು, ಅದಕ್ಕೆ ಮುಖವರ್ಣಿಕೆ ಅಂತ ಕರೀತಾರೆ. ಇಷ್ಟು ಪುಸ್ತಕಗಳನ್ನು ಇವರು ಬರೆದಿದ್ದಾರೆ ಅಂತ. ಅರವಿಂದ್ ಮಾಲಗತ್ತಿಯವರು ಇವರ ಕಾರ್ಯ ಕುರಿತೇ ಪುಸ್ತಕ ಬರೆದಿದ್ದಾರೆ, ಅದನ್ನು ಓದಿದೆ. ಕಾದಂಬರಿ, ಚಾರುಚರಿತ, ನಿಶಿತನ, ಕೆಂಪು ಡೈರಿ, ಒಡೆದ ಕನ್ನಡಿ, ಯಕ್ಷಗಾನ ಮತ್ತು ಗಂಧರ್ವರು ಅನ್ನೋದೊಂದು ಪುಸ್ತಕ ಇದೆ. ನಾಟಕ ಇದೆ, ನವಾಬ್ ಮತ್ತು ಗೌರಿ. ಇದಿಷ್ಟನ್ನು ಓದಿದಾಗ ನೆನಪು. ಇದಲ್ಲದೆ ಸಾಹಿತ್ಯ ಮತ್ತು ತತ್ವಜ್ಞಾನ, ಮಾರ್ಕ್ಸ್ವಾದ ಮತ್ತು ಅನ್ಯವಾದಗಳು, ಕನ್ನಡ ಕಾದಂಬರಿ ಶಾಸ್ತ್ರ, ಬರ್ಟೋಲ್ಡ್ ಬ್ರೆಕ್ಟ್. ಬರ್ಟೋಲ್ಡ್ ಬ್ರೆಕ್ಟ್ ಪುಸ್ತಕ ಕಾಣಿಸ್ತು ನಾವು ಫೋಟೋ ತೋರಿಸುವಾಗ ಅಲ್ಲೊಂದಿತ್ತು ಅದು. ಮತ್ತೀಕೆ ಇವರಿಗೆ ಅವಧಿಯಲ್ಲಿ ಒಂದು ಕವಿತೆ ಇದೆ ಇವರದ್ದೇ, ಅದನ್ನು ನಾನು ಕೊನೆಯಲ್ಲಿ ಓದಲೋ ಅಥವಾ ಈಗಲೇ ಓದಲೋ ಅಂತ ನೋಡೋಣ, ಆಮೇಲೆ ಓದೋಣ ಅದನ್ನು. ಆ ಟೈಮ್ ಇದ್ದರೆ ಓದೋಣ. ಕವಿತೆ ನಾವು ಓದೋದು ಅಷ್ಟೊಂದು ಮುಖ್ಯ ಆಗೋದಿಲ್ಲ, ಅವ್ರ ಬಗ್ಗೆ ವಿವರವನ್ನು ತಿಳ್ಕೊಳ್ಳೋದು ಫಸ್ಟು. ಈ ಭಜಂತ್ರಿ ಎನ್ನುವವರು ಅಕಾಡೆಮಿಗೆ ಭಾಷಣ ಮಾಡಿದ್ರು. ಒಂದು ಮೂರು ಮೂರು ಜನರ ಬಗ್ಗೆ ಮಾತಾಡಿ ಅಂತ 1.5 ಗಂಟೆ ಕೊಡ್ತಾರೆ. ಅಂದರೆ ಅರ್ಧ ಅರ್ಧ ಗಂಟೆ ಮಾತಾಡಬೇಕು ಅಂತ, ಅರ್ಧ ಅರ್ಧ ಗಂಟೆ ಸಾಕಾಗಲ್ಲ. ಇದನ್ನು ಹೇಳಿದೆ ಅವತ್ತು. ಅಂಥದ್ರಲ್ಲಿ ಅವ್ರು ಸ್ವಾಗತ ಭಾಷಣ, ಲೇಖಕರ ಪರಿಚಯ ಅಂದ್ಕೊಂಡು ಸುಮ್ಮನೆ ಒಂದು 10-15 ನಿಮಿಷ ದಂಡ ಮಾಡಿಬಿಟ್ಟು ಇವ್ರಿಗೆಲ್ಲ ಆ ಥರ ತಿಳಿ. ಅದಕ್ಕೆ ಈ ಭಜಂತ್ರಿ ಅನ್ನೋರು ಬುದ್ಧಿವಂತರು, ಎಲ್ಲ ವಿವರ ಕೊಟ್ಬಿಟ್ಟು ಏನು ಮಾಡಿಬಿಟ್ರು ಅಂದರೆ, ಅವ್ರು ಅಷ್ಟೊಂದು ಕೃತಿಗಳ ಬಗ್ಗೆ ಮಾತಾಡೋಕ್ಕೆ ನಂಗೆ ಆಗಲ್ಲ, ನಾನು ಯಾವ್ದಾದ್ರು ಒಂದು ಪುಸ್ತಕದ ಬಗ್ಗೆ ಮಾತಾಡ್ತೀನಿ ಅಂತ. ಒಂದು ಪುಸ್ತಕದ ಬಗ್ಗೆ ಮಾತಾಡಲಿ ಸಂತೋಷ, ಅರೆ ಉಳಿದ ಪುಸ್ತಕದ ಹೆಸರಾದ್ರು ಹೇಳಬೇಕಲ್ವಿ ಅಂತ ನಾನೆಲ್ಲೋ ಹೇಳ್ತಾ ಇದ್ದೆ ಅಲ್ಲ ಕೆ ಶಿವರಾಮ್ ಪಡಿಕಲ್ ಬಗ್ಗೆ ಹೇಳುವಾಗ. ಅವರ ಭಾಷಣದಿಂದ ನನಗೆ ಈ ವಿವರ ಮಾತ್ರ ನಂಗೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಬಹುಶಃ ನನ್ನ ಪರ್ಸನಲ್ ಭಾವನೆಗಳನ್ನು ಸ್ವಲ್ಪ ಕೆದಕಿದ್ದರಿಂದ ಇರಬಹುದು. ಅವರು ಹೇಳ್ತಾರೆ, ಇದು ನಮ್ಮಲ್ಲಿ ಗಂಡ ಹೆಂಡತಿ ಇಬ್ಬರೂ ಲೇಖಕರಾಗುವ ಅಥವಾ ಇಬ್ಬರೂ ಸಾಹಿತಿಗಳಾಗುವ ಪರಂಪರೆ ತುಂಬ ಹಳೆಯದು, ಇದೇನು ಹೊಸತೇನಲ್ಲ, ತುಂಬ ಹಿಂದಿಂದನೂ ಇದೆ. ಯಾರೋ ಧಾರವಾಡದಲ್ಲಿ ಇದ್ದಾರಲ್ಲ ಚನ್ವೀರ್ ಕಣವಿ, ಅವ್ರ ಹೆಂಡತಿ ಶಾಂತಾದೇವಿ ಕಣವಿ ಅವರು ಬರೀತಿದ್ರು. ಆಮೇಲೆ ಸಾಸಾ ಮಾಳ್ವಾಡ ಅವ್ರ ಹೆಂಡತಿ ಶಾಂತಾದೇವಿ ಮಾಳ್ವಾಡ ಅವರು ಬರೀತಿದ್ರು. ಮತ್ತು ಪ್ರೀತಿ ಶುಭಚಂದ್ರ, ಮತ್ತು ಈಗ ಇತ್ತೀಚಿನಲ್ಲೂ ಕೂಡ ಇವರು ಹೇಮಾ ಪಟ್ಟಣ್ ಶೆಟ್ಟಿ, ಸಿದ್ಲಿಂಗ್ ಪಟ್ಟಣ್ ಶೆಟ್ಟಿ, ಮಾಲತಿ ಪಟ್ಟಣ್ ಶೆಟ್ಟಿ ಅವರೆಲ್ಲ ತುಂಬ ದೊಡ್ಡ ಪರಂಪರೆ ಇದೆ. ಗಂಡ ಹೆಂಡತಿ ಕಮಲಾ ಹಂಪನ ಇವರು ಹಂಪನ ಆ ಪರಂಪರೆಯಲ್ಲಿ ಇವರು ಬರ್ತಾರೆ ಅಂತ ಹೇಳೋ ಬದಲು ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅಂತ ದಾಸಿಮಯ್ಯ ಹೇಳ್ತಾನಲ್ಲ, ಆ ಥರ ಸತಿಪತಿಗಳು ಒಂದಾದ ಸಾಹಿತಿಗಳು ಸಹೃದಯರಿಗೆ ಹಿತವಪ್ಪದು. ಸ್ವಲ್ಪ ಎಮೋಷನಲ್ ಭಾಷಣಕಾರ ಅನ್ನಿಸ್ತು ಇವ್ರನ್ನ ನೋಡಿ ನನಗೆ. ಅವರು ವಸ್ತುಸ್ಥಿತಿಯನ್ನು ವಿವರಿಸುವ ಬದಲು ತುಂಬ ಎಮೋಷನಲ್ ಆಗಿ ತಮಗನಿಸಿದ್ದನ್ನು ವಿವರಿಸುವ ಪ್ರವೃತ್ತಿ ನನಗೆ ಹೆಚ್ಚು ಕಂಡು ಬಂತು. ಸಬಿತಾ ಬನ್ನಾಡಿ ಅಂತ ಇವರ ಹೆಂಡತಿ ಹೆಸರು. ಆಕೆ ಹೆಸರನ್ನು ತುಂಬ ಕೇಳಿದ್ದೆ, ನಂಗೆ ತುಂಬ ಗೊತ್ತು ಕೂಡ. ಸಬಿತಾ ಬನ್ನಾಡಿ ಪ್ರಜಾವಾಣಿಯಲ್ಲಿ ರೆಗ್ಯುಲರಾಗಿ ಲೇಖನ ಬರ್ತಿದ್ರು ಕರೋನಾ ಟೈಮಲ್ಲಿ. ಅವರು ಒಂದು ಲೇಖನದ ಒಂದು ಸಾಲು ನನಗೆ ಚೆನ್ನಾಗಿ ನೆನಪಿದೆ. ಇದ್ದಕ್ಕಿದ್ದಂತೆ ಪ್ರಪಂಚದ ಎಲ್ಲ ದೇಶಗಳು ಒಂದೇ ಸಮಯಕ್ಕೆ ತಮ್ಮ ಮನೆಯ ಬಾಗಿಲನ್ನು ಕದವನ್ನು ಮುಚ್ಚಿಕೊಂಡು ಒಳಗೆ ಕುಳಿತುಕೊಳ್ಳುವುದೆಂದರೇನು ಸಾಮಾನ್ಯವೇ ಅಂತ ಬರೀತಾರೆ. ಕರೋನಾ ಬಂದಾಗ, ಕರೋನಾ ಬಂತಂದರೆ ಪ್ರಪಂಚದ ಎಲ್ಲ ದೇಶಗಳಲ್ಲೂ ಲಾಕ್ಡೌನ್ ಘೋಷಿಸಿ ಬೀದಿನಲ್ಲೊಂದು ನರ ಹುಳ ಇರಬಾರ್ದು, ಪ್ರಾಣಿಗಳಿದ್ರೆ ಇದ್ಕೊಳ್ಳಿ ಅನ್ಕೊಂಡು ಪ್ರಾಣಿಗಳನ್ನ ಯಾರು ಮನೆಯೊಳಗೆ ತೊಗೊಂಡೋಗಲ್ವ ಮನುಷ್ಯರು. ಆ ಥರ ಒಂದು ಸಂಕಷ್ಟವನ್ನು ನೋಡಿದ್ವಿ ನಾವು 2020 2021ರಲ್ಲಿ. ಎಲ್ಲ ನೋಡಿದವ್ರೆ, ಎಲ್ಲ ಕೇಳಿದವ್ರೆ, ಎಲ್ಲ ಗೊತ್ತಿರೋರೆ ಆ ಥರದ ಲೇಖನಗಳನ್ನು ಬರೀತಿದ್ರು ಅಂತ. ಮತ್ತು ಇವರನ್ನ ಚಿಂತಕ, ಸಂಶೋಧಕ, ವಿಮರ್ಶಕ, ಕಲೆ ಬಗ್ಗೆ ತಿಳಿದವ, ಕವಿ, ಮತ್ತು ಇಷ್ಟೆಲ್ಲ ವಿಮರ್ಶನಗಳಿಂದ ವಿಭಿನ್ನ ಆಲೋಚನಾ ಲಹರಿಗಳು ಇವರದ್ದು ಅಂತ ಹೇಳಿ ಹೊರಡ್ತಾರೆ. ಇವರ ತಂದೆ ತಾಯಿ ಹೆಸರು ನರಸಿಂಹ ಭಟ್ಟ ಮತ್ತು ಸೀತಾ ಅಂತ. ಅದೇ ಅಲ್ಲಿ ಬರಲಿ, ಅಲ್ಲಿ ಬರ್ಕೊಳಕ್ಕಾಗಲಿಲ್ಲ ನನಗೆ, ಈ ಸಂಧಿಲಿ ಬರ್ಕೊಂಡಿದ್ದೀನಿ, ಈ ಸಂಧಿ ಕಣ್ಣು ಕಾಣಿಸ್ತಿಲ್ಲ, ಅದಕ್ಕಾಗಿ ನಾನು ಹಾಗೆ ಹೇಳಿದೆ. ನರಸಿಂಹ ಭಟ್ ಮತ್ತು ಸೀತಾ ಅನ್ನೋದನ್ನು ಪ್ರಾರಂಭಕ್ಕೆ ಗುರುತು ಮಾಡ್ಕೊಂಡು ಬಿಡ್ಬೋದು. ಇವರು 1989ರಿಂದ 2021ರವರೆಗೆ ಪ್ರಾಧ್ಯಾಪಕರಾಗಿ ಭದ್ರಾವತಿಯಲ್ಲಿ ಇದ್ದರು, ಪ್ರಾಧ್ಯಾಪಕರಾಗಿದ್ದರು. ನಿವೃತ್ತರಾದ ನಂತರ ಅದೇ ಕುವೆಂಪು ಇದರಲ್ಲಿ ಯೂನಿವರ್ಸಿಟಿಯಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಅಲ್ಲಿ ವಿದೇಶಗಳಿಗೂ ಹೋಗಿ ಬಂದಿದ್ದರು ಅಂತ ಬರೀತಾರೆ. ಅಲ್ಲಿ ಈಗ ನಿವೃತ್ತರಾದ ಮೇಲೆ ಭದ್ರಾವತಿಯ ಒಂದು ಸಣ್ಣ ಗ್ರಾಮದಲ್ಲಿ ಗಂಡ, ಹೆಂಡತಿ ಮತ್ತು ನಹುಷ್ ಅನ್ನುವ ಮಗ, ನಿಯತಿ ಎನ್ನುವ ಮಗಳು, ಈ 4 ಜನ ಅಲ್ಲಿ ನೆಲೆಸಿದ್ದಾರೆ ಅಂತ. ಅಯ್ಯೋ, ಗದ್ದೆ ಹೊಲ ಮನೆ ಇರೋರು ಟ್ರಾನ್ಸ್ಫರ್ ಮಾಡಿಸ್ಕೊಂಡೇ ಹೋಗ್ತಾರೆ ತುಮೂರಿಗೆ, ಹಳ್ಳಿಗೆ. ಅದೇನು ಅದು ಅಷ್ಟೇ ವಿಷಯ ವಿಶೇಷ ಏನಲ್ಲ. ಇವರು ಇದನ್ನು ಕೂಡ ತುಂಬ ವೈಭವೀಕರಿಸಿ ಮಾತಾಡ್ತಾಯಿದ್ರು. ನಾನು ಸ್ವಲ್ಪ ಎಮೋಷನಲ್ ಮನುಷ್ಯ, ಅಷ್ಟು ಅರ್ಥ ಮಾಡಿಕೊಂಡೆ ಭಾಷಣ ಮಾಡ್ತಿರೋರು. ಮತ್ತಿವರು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಹೆಣ್ಣಿನ ಕಲ್ಪನೆ ಏನು, ಇವರು PhD ಪ್ರಬಂಧ. PhD ತೊಗೊಂಡ್ರು ಮುಂಬೈ ಯೂನಿವರ್ಸಿಟಿಯಿಂದ ಅಂತ ಓದ್ದೇ ಇಲ್ಲೋ, ಆದರೆ ವಿಷಯ ಅಲ್ಲಿ ಬರಲಿಲ್ಲ, ಟಾಪಿಕ್ಕು. ಅದಕ್ಕೆ ಇವರ PhD ಪ್ರಬಂಧದ ಹೆಸರು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಹೆಣ್ಣಿನ ಕಲ್ಪನೆ ಅಂತಿದೆ. ಇದು ತುಂಬ ಜನ ಬರೆದಿರೋದೇ, ಬಟ್ ವಿಭಿನ್ನ ಮನೋಭಾವದಿಂದ ಬರೀತಾರೆ ಅಂತ. 11 ಜನ PhD ವಿದ್ಯಾರ್ಥಿಗಳಿಗೆ ಮತ್ತು 3 ಜನ MPhil ವಿದ್ಯಾರ್ಥಿಗಳಿಗೆ ಇವರು ಮಾರ್ಗದರ್ಶಕರಾಗಿದ್ದರು ಅಂತ ಹೇಳಿ ತಿಳಿದು ಬರ್ತದೆ. ಇದನ್ನೆಲ್ಲ ನಾವು ಹೈಲೈಟ್ ಮಾಡ್ಕೊಳ್ಳೋದಿಲ್ಲ, ನನ್ನ ಬಯೋಡೇಟಲ್ಲಿ ಇದೆಲ್ಲ ಹಾಕ್ಕೊಳ್ಳೋದೇ ಇಲ್ಲ. ನಾನು ನಿಜವಾಗ್ಲೂ ಎಷ್ಟು ಜನ ಬಂದಿದ್ರು, ನಾನು 10 ವರ್ಷ ಬೆಂಗಳೂರು ಯೂನಿವರ್ಸಿಟಿ ಗೈಡ್ ಆಗಿದೆ. 1995, 96ರಿಂದ 2006, 2006ಕ್ಕೆ ನಮ್ಮನ್ನೆಲ್ಲ ಬೇಡ, ಯೂನಿವರ್ಸಿಟಿ ಮೇಸ್ಟ್ರು ಮಾತ್ರ ಮಾಡಬೇಕು, ಡಿಗ್ರಿ ಕಾಲೇಜಲ್ಲಿ ಪಾಠ ಮಾಡೋರು ಮಾಡೋಂಗಿಲ್ಲ ಅಂತ ಮಾಡಿಬಿಟ್ರು. ಅಲ್ಲಿವರೆಗೂ ಆ 10 ವರ್ಷದ ಅನುಭವ ವೈವಿಧ್ಯಮಯ ಅನುಭವ ನನಗೆ. ಅದನ್ನು ನನ್ನ ಆತ್ಮಕಥೆಯಲ್ಲಿ ನಾನು ದೀರ್ಘವಾಗೇ ಬರೆದಿದ್ದೀನಿ. ಆಮೇಲೆ ಕೆಲವು ವಿದ್ಯಾರ್ಥಿಗಳ ಕೆಂಗಣ್ಣಿಗೂ ಗುರಿಯಾಗಿದ್ದೆ ನಾನು ಪ್ರಜಾವಾಣಿ ಲೇಖನ ಬರೆದು. ಆದರೆ ನನಗೆ ನಿಜವಾಗ್ಲೂ ಇವತ್ತು ಕೂಡ ನನಗೆ ಲೆಕ್ಕನೇ ಸಿಗೋದಿಲ್ಲ. ನಾನು ಕೂತ್ಕೊಂಡು ಲೆಕ್ಕ ಹಾಕಬೇಕು, ನೆನಪಿಸ್ಕೊಂಡು ನೆನಪಿಸ್ಕೊಂಡು ಮೊದಲು ಬಂದವರು ಯಾರು, ಆಮೇಲೆ ಬಂದವರು ಯಾರು, ಆಮೇಲೆ ಬಂದವರು ಯಾರು, ಯಾರು ಬರೆದ್ರು, ಯಾರು ಬಿಟ್ಟರು, ಯಾರು ಡಿಸ್ಕ್ವಾಲಿಫೈ ಆದರು, ಯಾರು ಹಿಂದೆ ಸರಿದ್ರು ಅಂತ. ಅಯ್ಯೋ, ತಲೆ ತಲೆ ನೋವು ಆಗುತ್ತೆ, ನಾನು ಲೆಕ್ಕ ಹಾಕಕ್ಕೆ ಹೋಗಲ್ಲ ಅದನ್ನು. ಅಲ್ಲ, ಅಂಥ ಸಣ್ಣ ಸಣ್ಣ ವಿಷಯಗಳನ್ನು ಅವ್ರು ಗಮನಿಸ್ತಾರೆ ಅಂತ. ಸೊ ಭಾಷಣ ಮಾಡುವವರ ಮನೋಭಾವಕ್ಕೆ ತಕ್ಕಂತೆ ಮಾತು ಬರುತ್ತೆ. ಇವರು ರಾಚನಿಕವಾದ ಬಗ್ಗೆ, ಸ್ತ್ರೀವಾದದ ಬಗ್ಗೆ ವಿಮರ್ಶೆಗಳನ್ನು ಬರೆದಿದ್ದಾರೆ. ಕನ್ನಡದಲ್ಲಿ ಹೊಸ ರೀತಿಯ ವಿಮರ್ಶಾ ವಿಧಾನವನ್ನು ಇವರು ತಂದವರು ಅಂತ. ಕೆಲವು ವೈಯಕ್ತಿಕ ವಿವರಗಳನ್ನು ನಾನು ಹೇಳಬೇಕು. ಓ, ಎಲ್ಲೋ ಬಿಟ್ಟೋಗ್ತಾ ಇದೆ, ಇಲ್ಲೇ ಹೇಳಿಬಿಡೋಣ, ಮತ್ತೆಲ್ಲೂ ಬರಿತಾ ಇಲ್ಲ. ನಾನು ಎಲ್ಲೋ ಬರ್ಕೊಂಡೆ, ಎಲ್ಲಿ ಬರ್ಕೊಂಡೆ, ಎಲ್ಲೋ ಬರ್ಕೊಂಡೆ ಬಿಡಿ. ಈಗ ರಾಚನಿಕವಾದ ಅಂದರೆ ಏನು ಅಂತ. ರಾಚನಿಕ ಅಂದರೆ ರಚನೆಗೆ ಸಂಬಂಧಿಸಿ. ಸ್ತ್ರೀವಾದಿ ವಿಮರ್ಶೆ ಎಲ್ಲರಿಗೂ ಗೊತ್ತಿದೆ. ಕನ್ನಡದಲ್ಲಿ ಹೊಸ ರೀತಿಯ ವಿಮರ್ಶೆಯನ್ನು ತಂದವರು ಅಂದರೆ ಇವರೇ ಮೊದಲನೇ ಸ್ತ್ರೀವಾದಿ ಪುಸ್ತಕ ಬರೆದವರು ಅಂತ ಹೇಳಿ ನಾನು ಹೇಳಿದೆ ಅಲ್ವಾ. ಆಮೇಲೆ ತುಂಬ ಜನ ಬರೆದ್ರು, 43 ಜನ. ನಾನು 23 ಪುಸ್ತಕ ಇತ್ತು ಆವಾಗ. ನಂದೊಂದು ಪುಸ್ತಕ ಇರಲಿ ಸ್ತ್ರೀವಾದದ ಬಗ್ಗೆ, ನಾನು ತುಂಬ ನನಗೆ ಇದು ಬಂದಿತ್ತು ಅಕಾಡೆಮಿಲಿ ನನ್ನ ಪುಸ್ತಕ ಎಲ್ಲ ಪ್ರಕಟ ಆಗಿ, ರಾಘವೇಂದ್ರ ಪಾಟೀಲರು ನನ್ನ ಪ್ರಬಂಧವನ್ನು ಪ್ರಕಟಿಸಿ ಸ್ತ್ರೀವಾದದ ಪ್ರಸ್ತುತತೆ ಅಂತ ಅದಕ್ಕೆ ಕಾವ್ಯಾನಂದ ಪುರಸ್ಕಾರ ಬಂದು ತುಂಬ ಹೆಮ್ಮೆ ಅನಿಸಿತ್ತು ನನಗೆ. ಆಗ ನಾನು ಏನು ಮಾಡಿದ್ದೆ ಅಂತಂದರೆ, ಸ್ತ್ರೀವಾದವನ್ನು ಕುರಿತು ನಂದೊಂದು ಪುಸ್ತಕ ಇರಲಿ ಅಂತ ಕನ್ನಡ ಮಹಿಳಾ ಸಾಹಿತ್ಯದಲ್ಲಿ ಸ್ತ್ರೀವಾದಿ ನೆಲೆಗಳು ಅಂತಿರಬೇಕು. ಎರಡೇ ಪುಸ್ತಕ. ಮೊದಲನೇ ಪುಸ್ತಕ ಕಾವ್ಯಾನಂದ ಪುರಸ್ಕಾರ ಪ್ರಶಸ್ತಿ ಬಂತು, ಅದ್ರ ಬಗ್ಗೆ ಏನು ಅಪಸ್ವರ ಬರಲಿಲ್ಲ. ಎರಡನೇ ಪುಸ್ತಕದ ಬಗ್ಗೆ ಮಾತ್ರ ಇದನ್ನು ಈ ಥರ 23 ಇತ್ತು ಅದುವರೆಗೆ. ನಂದು 24ನೇ ಪುಸ್ತಕ ಆಗ್ಬೋದೇನೋ ಅಂತ ಬರೆಯೋಕ್ಕೆ ಶುರು ಮಾಡಿ ನನ್ನ ಪುಸ್ತಕ ಪ್ರಕಟ ಆಗೋದಕ್ಕೆ ಅದು 43ನೇ ಪುಸ್ತಕ ಆಯಿತು ಅಂತ ಬರೆದಿದ್ದೆ. ಅಂದರೆ ಅಷ್ಟೊಂದು ಪುಸ್ತಕಗಳು ಬಂದವು ಅಂತ ಯಾರೋ ಕನ್ನಡಪ್ರಭದಲ್ಲಿ ಟೀಕೆ ಮಾಡಿದ್ರು ಅಂತ ಕಾಣುತ್ತೆ. ಈಗಾಗಲೇ 26 ಪುಸ್ತಕ ಇರುವಾಗ ನೀವು ಒಂದು ಬರೆಯೋ ಅವಶ್ಯಕತೆ ಏನಿತ್ತು ಅಂತ. ಅದಕ್ಕೆ ನಾನು ಏನೋ ಉತ್ತರ ಏನು ಕೊಡಲಿಲ್ಲ. ಆದರೆ ಮುಂದಿನ ಪುಸ್ತಕದಲ್ಲಿ ಉತ್ತರ ಕೊಟ್ಟೆ. ಸೂರ್ಯ ಪ್ರತಿದಿನ ಹುಟ್ಟುತ್ತಾನೆ, ನಿನ್ನೆಯೂ ಹುಟ್ಟಿದ ಸೂರ್ಯ ಇವತ್ತೂ ಹುಟ್ಟಬೇಕು ಏಕೆ ಎಂದು ಕೇಳಿದಂತಿದೆ ಅಂತ. ಅದು 46 ಅಂದೆ ಯಾವತ್ತು, ಇವತ್ತು 86 ಆಗಿದೆ. ಆಮೇಲೆ ಅದರಲ್ಲೇ ಕವಲು ಹೊಡೆದು ಬಿಟ್ಟಿದೆ ಬೇರೆ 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 ಬೇರೆ. ಮತ್ತು ಸ್ತ್ರೀವಾದಿ ಆಲೋಚನೆ ಮುಗ್ದೋಯ್ತು ಅಂತಾರೆ, ಇಲ್ಲ ಅಂತಾರೆ. ಅಂತೂ ಅದು ಒಂದು ಆಂದೋಲನವನ್ನು ಮಾಡಿದ ನಿಜ, ಸಾಹಿತ್ಯ ಚರಿತ್ರೆಯಲ್ಲಿ ಅದು ಒಂದು ಸ್ಥಾನವನ್ನು ಪಡೆದಿದ್ದು ನಿಜ. ಮತ್ತು ಕನ್ನಡ ಸಾಹಿತ್ಯ ಚರಿತ್ರೆಯ ಮುಖ್ಯವಾಹಿನಿಯಲ್ಲಿ ಸ್ತ್ರೀವಾದವನ್ನು ಗುರುತಿಸಿದ್ದು ನಾನು ಫಸ್ಟು ನನ್ನ ಪುಸ್ತಕದಲ್ಲಿ, ಬೇರೆ ಯಾರು ಮಾಡಿರಲಿಲ್ಲ. ಹೊಸ ದಲಿತ ಬಂಡಾಯಕ್ಕೆ ನಿಲ್ಲಿಸ್ತಿದ್ರು, ನಾನು ಮುಂದುವರಿಸಿ ನವ್ಯೋತ್ತರ ಮತ್ತು ಸ್ತ್ರೀವಾದ ಅಂತ ಬರೆದೆ. ಆ್ಯಕ್ಚುಲಿ ಅದಷ್ಟು ಬೇಗ ಬರಿಬಾರ್ದು, ಇನ್ನೂ ಹರಳುಗಟ್ಟಬೇಕು. ಆದರೆ ನಾನು ಬೇಕಂತೆ ಅದು ಮಾಡಬೇಕು ಅಂತ ಮಾಡಿದೆ. ಇವರು ಹೊಸ ರೀತಿ ವಿಮರ್ಶೆ ಅಂತಂದ ಪ್ರಾರಂಭದ ಪುಸ್ತಕ ಇದು. ಆಗ ನಾನು ಸುಮಿತ್ರಾಬಾಯಿ ಬಗ್ಗೆ ಮಾತಾಡ್ತಾ ಹೇಳಿದೆ, ಅವರು 2 ಗಂಟೆ ಮಾತಾಡಿದ್ರು ಸ್ತ್ರೀವಾದದ ಬಗ್ಗೆ. ಅದೇನು ಮಾತಾಡಿದ್ರು ಅಯ್ಯೋ, ಯಾಕೆಂದರೆ ಪಾಶ್ಚಾತ್ಯ ಸ್ತ್ರೀವಾದವನ್ನು ಆಮದು ಮಾಡ್ಕೊಂಡು ಮಾತಾಡ್ತಾರೆ, ಕನ್ನಡದ ಸ್ತ್ರೀವಾದವನ್ನು ಮೊದಲು ಮಾತಾಡಿದವರು ವಿಜಯ ದಬ್ಬೆ ಅವರಷ್ಟೇ. ನಿಮ್ಮ ಕಾಫಿಯ ಕಪ್ಗಳನ್ನು ನೀವೇ ಕೈಗೆತ್ತಿಕೊಂಡು ಕುಡಿಯಿರಿ ಅಂತ ಹೇಳಿದ್ರೂ ಗಂಡಸರು ಸಹಿಸೋಲ್ಲ ಅಂತ. ನಾನು ತುಮಕೂರಿನಲ್ಲಿ ಭಾಷಣ ಮಾಡೋಕ್ಕೆ ಕರೆದಾಗ ಇದಕ್ಕೆ ವಿವರಣೆ ಎಲ್ಲ ಕೊಟ್ಟಿದ್ದೆ. ಕೊಡ್ಬಹುದೋ ಬಾರ್ದೋ, ಕೊಡ್ಬಹುದೋ ಬಾರ್ದೋ ಸಂಶಯ ಇತ್ತು. ಆದರೆ ವಿವರಣೆ ಕೊಟ್ಟ ಮೇಲೆ ವಿದ್ಯಾರ್ಥಿಗಳು ಅದನ್ನು ತೆಗೆದುಕೊಂಡ ರೀತಿಯನ್ನು ನೋಡಿ ನಾನು ಧಾರಾಳವಾಗಿ ಇದಕ್ಕೆ ಉದಾಹರಣೆ ಕೊಡಬಹುದು ಅಂತ. ಬಟ್ ಬರೆಯೋಕ್ಕಾಗಲ್ಲ, ಅದೆಲ್ಲ ಮಾತಾಡುವಾಗ ಮಾತಾಡ್ಬೋದು. ಹೀಗೆ ಅವರು ಬೆಳಗಾವಿಯಲ್ಲಿ ಸ್ತ್ರೀವಾದಿ ವಿಮರ್ಶೆ ಹೇಳಿದ್ನಲ್ಲ ನಾನು ಸುಮಿತ್ರಾಬಾಯಿ ಬಗ್ಗೆ ಮಾತಾಡ್ತಾ, ಸ್ತ್ರೀವಾದದ ಬಗ್ಗೆ ಒಂದಿನದ ಸೆಮಿನಾರು, ಬೆಳಗ್ಗೆ ಕಾವ್ಯ, ಮಧ್ಯಾಹ್ನ ಕಥಾ ಸಾಹಿತ್ಯ. ಕಾವ್ಯದಲ್ಲೋ ಕಥಾ ವಿಜಯದಬ್ಬೆ ಅಧ್ಯಕ್ಷರಾಗಿದ್ದ ಗೋಷ್ಠಿನಲ್ಲಿ, ಅದು ಕಾವ್ಯಗೋಷ್ಠಿ, ಆದರೂ ಇವರನ್ನು ಕೇಶವ ಶರ್ಮನ ಹಾಕಿದ್ರು ಕೊನೆ ಭಾಷಣಕಾರರವರು. ಕೇಶವ ಶರ್ಮ ಮಾತಾಡಿ ಕೂತ್ಕೊಂಡ್ರು. ವಿಜಯದಬ್ಬೆ ಅಧ್ಯಕ್ಷ ಭಾಷಣದಲ್ಲಿ ಎಲ್ಲರೂ ಮಾತಾಡಿದ್ರ ಬಗ್ಗೆ ಒಂಚೂರು ಹೇಳಬೇಕಲ್ಲ, ಆವಾಗ ನನ್ನ ಬಗ್ಗೆ ಸುಮಿತ್ರಾಬಾಯಿ ಹೇಳಿದ್ರಲ್ಲ, ತಿರುಮಲಾಂಬ ಬಗ್ಗೆ ಮಾತಾಡಲಿಲ್ಲ ಅಂತ. ಆ ಥರ ವಿಜಯದಬ್ಬೆ ಏನಾದರು ಅಂದರೆ, ಈ ಕೇಶವ ಶರ್ಮ ಅವ್ರ ಭಾಷಣದಲ್ಲಿ ಪರಿಕ್ರಮಗಳಿವೆ, ಪರಿಕಲ್ಪನೆಗಳಿವೆ, ವಸಾಹತುಶಾಹಿ ಇದೆ, ನವವಸಾಹತುಶಾಹಿ ಇದೆ, ಎಲ್ಲವೂ ಇದೆ, ಆದರೆ ಯಾವುದೂ ಅರ್ಥ ಆಗೋದಿಲ್ಲ. ಯಾಕೆಂದರೆ ಅದು ವೇದ ಮಂತ್ರ ಪಠಣ ಘೋಷ. ಸಂಸ್ಕೃತದಲ್ಲಿ ವೇದ ಮಂತ್ರ ಪಠಣ ಘೋಷ ಆಗ್ತಾಯಿದ್ರೆ ಕಿವಿಗೆ ಹಿತವಾಗಿ ಕೇಳಿಸ್ತಿರುತ್ತೆ. ಅಲ್ಪ ಸ್ವಲ್ಪ ಸಂಸ್ಕೃತದ ಗಂಧ ಗಾಳಿ ಇರೋರಿಗೆ ಒಂದು ಸ್ವಲ್ಪ ಹೆಚ್ಚು ಅರ್ಥ ಆಗಬಹುದೇನೋ, ಉಳಿದವ್ರಿಗೆ ಏನೂ ಇಲ್ಲ, ವೇದ ಮಂತ್ರ ಪಠಣ ಘೋಷ ಅಷ್ಟೇ. ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ, ಎಷ್ಟು ತಲತಲಾಂತರದಿಂದ ಅಭ್ಯಾಸ ಆಗಿದೆ, ಅರ್ಥ ತಿಳ್ಕೊಳ್ಳೋಕ್ಕೆ ಹೋಗಲ್ಲ ನಾವು. ಸರ್ವೇ ಜನ ಸುಖಿನೋ ಭವಂತು ಅಂದರೆ ಎಷ್ಟು ಜನಕ್ಕೆ ಅರ್ಥ ಗೊತ್ತು? ಅರ್ಥ ತಿಳ್ಕೊಬೇಕು ಅಂತ ಮನಸ್ಸು ಮಾಡಿದ್ರೆ ಯಾರು ಬೇಕಾದ್ರೂ ತಿಳ್ಕೊಬೋದು. ಸ್ವಲ್ಪ ಕನ್ನಡ ಓದಿರೋರ್ಗು ಗೊತ್ತಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿರಲಿ, ಸರ್ವೇ ಜನ ಎಲ್ಲ ಜನರು ಸುಖವಾಗಿರಲಿ, ಭವಂತು ಇರಲಿ ಅಂತ.
ಯಾರು ತಿಳ್ಕೊಳಕ್ಕೆ ಹೋಗಲ್ಲ ಯಾರು ಆ ಥರ. ಅದರಿಂದ ಕೇಶವ ಶರ್ಮ ಅವರನ್ನು ವಿಜಯ ದಬ್ಬೆ ಹಾಗೆ ಮಾತಾಡಿದ್ದರು. ನಾ ಸುಮ್ಮನೆ ಕುತೂಹಲಕ್ಕೆ ಕೇಶವ ಶರ್ಮ ಅವ್ರ ಮುಖ ನೋಡಿದೆ, ಅವರು ನಗ್ತಾ ಕೂತಿದ್ರು ಸಂತೋಷವಾಗಿ. ಟೀಕೆ ಮಾಡ್ತೀರಾ ಮಾಡಿರಿ ಅಂತ ಹಾಗೇ ಇರಬೇಕು. ಮತ್ತು ಸಾಹಿತ್ಯ ಲೋಕದಲ್ಲಿ ಟೀಕೆ ಮಾಡ್ತಾರೆ ಅಂತ ಹೆದರ್ಕೊಂಡು ಬರೆಯೋದು ನಿಲ್ಲಿಸ್ಬಿಟ್ರೆ ನಮ್ಮ ಗತಿ ಗೋವಿಂದ, ಗೋರಿ ಕಟ್ಬಿಡ್ತಾರೆ. ಟೀಕೆ ಮಾಡಿದಷ್ಟು ನಾವು ಹೆದರಬಾರ್ದು ಅಂತ ಸುಮಿತ್ರಾಬಾಯಿಗೆ ಸಂಬಂಧಪಟ್ಟ ಹಾಗೆ ಕೂಡ ನಾನು ಈ ವಿಷಯ ಎಲ್ಲ ಸ್ವಲ್ಪ ವಿವರವಾಗಿ ಹೇಳಿದ್ದೀನಿ. ನಾನೂ ಹೆದರ್ತಿರ್ಲಿಲ್ಲ ನನ್ನ ಬಗ್ಗೆ ಏನಾರು ಆ ಥರ ಮಾತಾಡಿದ್ದಿದ್ರೆ, ಅಥವಾ ಅವ್ರು ಹೆದರಲಿಲ್ಲ. ಇವರು ಕೇಶವ ಶರ್ಮ ಅವರು 46 ಕೃತಿಗಳನ್ನು ಬರೆದಿರಬಹುದು ಅಂತ ಅಂದಾಜು, 46ಕ್ಕಿಂತನೂ ಹೆಚ್ಚು ಬಂದಿರಬಹುದು. 46ರೂ ನಾವು ಹೇಳಿಲ್ಲ ಹೆಸರು, ಅದರಿಂದ PhD thesis ಬಗ್ಗೆ ಗುರುತು ಮಾಡ್ಕೊಳ್ಳಿ. ಮತ್ತು ಉಳಿದ ಅವರ ಕೃತಿಗಳ ಬಗ್ಗೆ ಇನ್ನೊಂದು ಚೂರಿದೆ ಹೇಳೋದು, ಇನ್ನೊಂದು ಪುಸ್ತಕ ಇದೆ ಅಂತ ಕಾಣುತ್ತೆ, ಅದೊಂದು ಕೇಳ್ಬೋದು. ಅಲ್ಲಿ ಅವರ ಅನೇಕ ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟ ಆಗಿವೆ. ಇನ್ನೂ ಒಂದು ಸಣ್ಣ ಕತೆ ವಿಮರ್ಶೆ ಅಂತ ಒಂದು ಪುಸ್ತಕ, ಕಾದಂಬರಿ ವಿಮರ್ಶೆ ಅಂತ ಒಂದು ಪುಸ್ತಕ, ಒಡೆದ ಕನ್ನಡಿ, ನೀಲನಕ್ಷೆ, ಪಡು ಮೂಡು, ಪಡುವಣ ಮೂಡಣ, ಪಶ್ಚಿಮ ಪೂರ್ವ ಪಶ್ಚಿಮ, ಪಡು ಮೂಡು, ಮೂಡು ಅಂದರೆ ಪೂರ್ವ, ಪಡು ಅಂದರೆ ಪಶ್ಚಿಮ, ಪಡು ಮೂಡು ಅಂತ ಪುಸ್ತಕದ ಹೆಸರು. ಅದನ್ನು ಓದುವವರು ಪಡು ಮಾಡು ಅಂತ ಓದ್ತಾಯಿದ್ರು. ಮೂಡು ಅಂದರೆ ಏನು ಅಂತ ಅರ್ಥ ಗೊತ್ತಿಲ್ಲದೆ ಇದ್ದರೆ ಹಾಗಾಗತ್ತೆ. ಮೂಡಣ ಪಡುವಣ ಅಂತ ಹೇಳೋ ಬದಲು ಪಡು ಮೂಡು ಅಂತ ಹೇಳಿದ್ದಾರೆ ಅಷ್ಟೇ ಅವರು. ಪಶ್ಚಿಮ ಮತ್ತು ಗಾಂಧಿ ಅಂತ ಒಂದು ಪುಸ್ತಕ, ವಸಾಹತುಶಾಹಿ ಮತ್ತು ಗಾಂಧಿ ಅಂತ ಒಂದು ಪುಸ್ತಕ, ಅದನ್ನು ಅಷ್ಟನ್ನು ಬರೆದಿದ್ದಾರೆ ಅಂತ. ಆಮೇಲೆ ಇನ್ನೊಂದು ಏನು ಅಂದರೆ ಕಾರಣವಾದ ಅವರ 46ನೇ ಪುಸ್ತಕ 2021ರಲ್ಲಿ ಪ್ರಕಟ ಆಗಿದ್ದು. ಇದೊಂದು ಕಡೆ ಮಾತ್ರ ಇಸ್ವಿ ಹೇಳ್ತಾರೆ ನೋಡಿ, ಇನ್ಯಾವುದೂ ಇಸ್ವಿ ಹೇಳಲ್ಲ. 2021ರಲ್ಲಿ ಪ್ರಕಟವಾದ ಕಾರಣವಾದ ಅಂತ. ನೀವೇನು ನಾವು ಬೇಕಾದಷ್ಟು ಸಾಹಿತ್ಯ ಮೀಮಾಂಸೆ ಪಾಠ ಮಾಡಿದ್ವಿ. ರಾಚನಿಕವಾದ, ವಸ್ತುನಿಷ್ಠವಾದ, ರೂಪನಿಷ್ಠವಾದ, ವಿರಚನವಾದ, ನೀರಚನವಾದ, ಸ್ತ್ರೀವಾದ ಸರಿಯೇ ಸರಿ ಅಂತ ಬೇಕಾದಷ್ಟು ಮಾಡಿದ್ವಿ. ಆದರೆ ಕಾರಣವಾದ ಅನ್ನುವುದನ್ನು ಯಾರೂ ಮಾಡಿಲ್ಲ. ಇವರೇ ಫಸ್ಟು ಅಂತ ಕಾಣುತ್ತೆ. 2021 ಆದ್ದರಿಂದ ಇವರೇ ಲಾಸ್ಟು ಅಂತ ಸದ್ಯಕ್ಕೆ. 21 ಇನ್ನು ಮೊನ್ನೆ ಅಲ್ವಾ. ಆ ಕಾರಣವಾದ ಅನ್ನುವ ದಪ್ಪ ಪುಸ್ತಕ ಕೆಂಪರಟ್ಟೆಂದು ತೋರಿಸಿದ್ರು. ನವ ಕರ್ನಾಟಕ ಪಬ್ಲಿಷ್ ಮಾಡಿದೆ. ಇದು ಅವರ 46ನೇ ಪುಸ್ತಕ. 46 ಕೃತಿಗಳು ಬಂದಿವೆ ಇದರಲ್ಲ, 46ನೇ ಪುಸ್ತಕ ಅಂಥೇಳಿ ಇದ್ರ ಬಗ್ಗೆ ಹೆಚ್ಚು ವಿಸ್ತಾರವಾಗಿ ಮಾತಾಡ್ತಾಯಿದ್ರು. ಬಹುಶಃ ಅದಕ್ಕೊಂದು ಪ್ರಶಸ್ತಿ ಬಂದಿದೆ ಕಾರಣವಾದಕ್ಕೆ. ಬರ್ಗೂರವ್ರಿಗೆ ಹೆಂಡತಿ ಇದ್ದರು, ರಾಜಲಕ್ಷ್ಮಿ ಅಂತ ಇದ್ದರು ಅಂತ ಯಾಕೆ ಹೇಳ್ತೀನಿ ಅಂದರೆ ಸತ್ತು ಹೋದರು. ಬರಗೂರು ರಾಮಚಂದ್ರಪ್ಪ ಅವ್ರ ಹೆಂಡತಿ ಸತ್ತು ಹೋದಾಗ ರಾಜಲಕ್ಷ್ಮಿ ಅವ್ರದ್ದು ಅಂತರ್ಜಾತೀಯ ವಿವಾಹ. ರಾಜಲಕ್ಷ್ಮಿ ಬ್ರಾಹ್ಮಣರ ಹುಡುಗಿ, ಬರಗೂರು ಬೇರೆ ಜಾತಿ. ಅವರು ರಾಜಲಕ್ಷ್ಮಿ ತುಂಬ ಒಳ್ಳೆಯ ದಾಂಪತ್ಯ, ಚೆನ್ನಾಗಿತ್ತು. ರಾಜಲಕ್ಷ್ಮಿ ಸತ್ತೋದಾಗ ಹೆಂಡತಿ ಹೆಸರಿನಲ್ಲಿ ಅವರು ರಾಜಲಕ್ಷ್ಮಿ ಪ್ರಶಸ್ತಿ ಅಂತ ಒಂದು ಸ್ಥಾಪಿಸಿದ್ರು. ರಾಜಲಕ್ಷ್ಮಿ ಬರಗೂರು ಪ್ರಶಸ್ತಿ ಈ ಕಾರಣವಾದ ಅನ್ನೋ ಪುಸ್ತಕಕ್ಕೆ ಬಂದಿದೆ. ಅದೊಂದು ಗುರುತು ಮಾಡ್ಕೋಬೋದು. PhD thesis ಹೆಸರು ಗುರುತು ಮಾಡ್ಕೋಬೋದು. ಮತ್ತು ರಾಜಲಕ್ಷ್ಮಿ ಪ್ರಶಸ್ತಿ ಬಂದಿರೋ ಕಾರಣವಾದದ ಬಗ್ಗೆ ಗುರುತು ಮಾಡ್ಕೋಬೋದು. ಮತ್ತು ಅವಧಿಯ ಪದ್ಯವನ್ನು ಓದ್ಬೋದಾ ಅಂತ ನೋಡ್ಕೊಳ್ಬೋದು ಅಷ್ಟೇ. ನಾವು ಇನ್ನೇನು ಮಾಡೋ ಹಾಗಿಲ್ಲ ಅಂತ ಕಾಣುತ್ತೆ. ಈಗ ಕಾರಣವಾದ ಅಂದರೆ ಏನು ಅಂತ ನಾನು ಹೇಳ್ಬಿಟ್ಟೆ. ಹಾಗೆ ನಾನು ಪುಸ್ತಕ ಓದಿಲ್ಲ, 2021ರಲ್ಲಿ ಬಂದಿದ್ದು ಅವ್ರು ತೋರಿಸ್ತಾ ಇದ್ದರು, ಅದಲ್ಲಿ ನೋಡಿದೆ ನಾನು. ಆದರೆ ನನಗೆ ಏನನ್ನಿಸ್ತು ಅಂತಂದರೆ, ಈ ಪುಸ್ತಕವನ್ನು ಈ ಪುಸ್ತಕದ ಬಗ್ಗೆ ಹೇಳಬಹುದು ಅಂತ ಹೇಳಬಹುದು. ಯಾಕೆ ಅಂತಂದರೆ ನನಗೆ ಈ ವಾದಗಳ ಬಗ್ಗೆ ಗೊತ್ತಲ್ಲ, ಈ ವಾದಗಳು ನಾನು ಈಗ ತಾನೇ ಹೇಳಿದೆ ಎಷ್ಟೊಂದು ನಾನು ವಾದಗಳ ಬಗ್ಗೆ ಆ ಥರ ಹೇಳಬಹುದೇನೋ ಅಂತ ಅನ್ನಿಸ್ತು. ಅದಕ್ಕಾಗಿ ನಾನು ಅದನ್ನು ಹೇಳೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಸಿಗಬೇಕು. ಬಂತು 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 ವಿಕಿಪೀಡಿಯಾ. ಅವಧಿನಲ್ಲಿ ಪದ್ಯ ಓದೋಣ ಅಂತ ಇಟ್ಕೊಂಡೆ ಅಷ್ಟೆ. ಈ ಕಾರಣವಾದ ಅಂದರೆ ಏನು ಅಂದರೆ, ಇವರು ಎಡಪಂಥೀಯರಂತೆ ಗುರುತಿಸಿದ್ರು ಶುಂಭ ಶುರುನಲ್ಲಿ ಎಡಪಂಥೀಯರು ಅಂತ. ಅವರ ಅನೇಕ ಲೇಖನಗಳು, ಎಡಪಂಥೀಯ ದೃಷ್ಟಿವಾದದ ಅನೇಕ ಲೇಖನಗಳು ವಿದ್ಯಾದಬ್ಬೆ ಬಗ್ಗೆ ಬರೆದೀನಿ ಇಲ್ಲಿ ಬಹುದು ಹೇಳಾಯ್ತಲ್ಲ ಬಿಡಿ. ಎಡಪಂಥೀಯ ಲೇಖನಗಳನ್ನು ಅವರು ಅದರಲ್ಲಿ ಬರೆದಿದ್ದಾರೆ ಅಂತ. ಈಗ ವಸ್ತುನಿಷ್ಠವಾದ ಅಂತೀವಿ ನಾವು. ಅಂದರೆ ಏನು, ಯಾವುದನ್ನೇ ಆಗಲಿ ವಸ್ತುನಿಷ್ಠವಾಗಿ ವಿಮರ್ಶೆ ಮಾಡೋದು ಅಂತ ಅರ್ಥ ತಾನೆ. ರೂಪನಿಷ್ಠವಾದ ಅಂತೀವಿ. ಅವಾಗೇನು, ರೂಪವನ್ನು ಮನಸ್ಸಿನಲ್ಲಿಟ್ಕೊಂಡು ಅವರು ವಿಮರ್ಶೆ ಮಾಡೋದು ಅಂತ. ಕಾರಣವಾದ ಅಂತ ಬೌದ್ಧ ಧರ್ಮಕ್ಕೆ ತುಂಬ ಹತ್ತಿರ ಬರುತ್ತೆ ಇದು ಕಾರಣವಾದ. ಕಾರಣ, ಈಗ ಎಲ್ಲದಕ್ಕೂ ಕಾರಣ ಇದೆ. ಕಾರ್ಯಮಾಗೆ ಕಾರಣದಿಂದೇನು ಫಲಂ ಯಶೋಧರ ಚರಿತೆಯಲ್ಲಿ ಬರುತ್ತೆ. ಅಮೃತಮತಿ ಹೇಳ್ತಾಳೆ, ಮಾವಟಿಗ ರೂಪವಂತ ಅಲ್ಲ ಅಂತ ಸಖಿ ಹೇಳಿದಾಗ ಅವನು ಏನು ಒಲವಾದೊಡೆ ರೂಪಿನ ಕೋಟಲೆ ಏವುದೋ ಅವನು ಹೇಗಾರು ಇದ್ಗಳಿ ಕಾರ್ಯಮಾಗೆ ಕಾರಣದಿಂದೇನು ಫಲ ಅಂತ ಅಂದ್ಬಿಡ್ತಾಳೆ. ಅವನ ಮೇಲೆ ನನಗೆ ಪ್ರೀತಿ ಉಂಟಾಗಿದೆ, ಇನ್ನವನ ಇದನ್ನು ಕಟ್ಕೊಂಡು ನನಗೇನಾಗಬೇಕು ಅಂತ ಹೇಳಿಬಿಡ್ತಾಳೆ. ಮತ್ತೊಂದು ಫೋಟೋ ಕಾರಣವಾದ. ಅದರಿಂದ ಕಾರಣವಾದವನ್ನು ಕುರಿತು ಅಂದರೆ ಪ್ರತಿಯೊಂದಕ್ಕೂ ಕಾರಣ ಇರಬೇಕಲ್ಲ, ಕಾರ್ಯಕಾರಣ ಸಂಬಂಧ ಅಂತೀವಿ ನಾವು. ಪ್ರತಿಯೊಂದಕ್ಕೂ ಕಾರ್ಯ ಕಾರಣ ಸಂಬಂಧ ಇದೆ ಅಂತ ಅವಧಿನಲ್ಲಿ ಪ್ರಕಟವಾಗಿರುವ ಕೇಶವ ಶರ್ಮಾ ಕವಿತೆ ಒಂದು ನೃತ್ಯ ಮತ್ತು ಒಂದು ಬಣ್ಣದ ಸಾವು ಅಂತ ಫೋಟೋ ಕೂಡ ಇಲ್ಲಿದೆ. ಸುಮ್ಮನೆ ಅಷ್ಟಷ್ಟು ಮುಗೀತು. ಅವ್ರ ಪ್ರಶಸ್ತಿಗಳೊಂದಷ್ಟಿವೆ, ನಾನು ಓದಿಲ್ಲ, ಅದನ್ನು ಇಟ್ಕೊಂಡಿದ್ದೀನಿ, ಅದು ಮರ್ತು ಬಿಡ್ತೀನಿ ಅಂತ.
ಅವ್ರು ಬರೀತಾರೆ, ಹೊಗಳಲು ಕಲಿಯಿರಿ, ಮತ್ತೆ ಮತ್ತೆ ಸಿಕ್ಕ ಸಿಕ್ಕಲ್ಲಿ ಹೊಗಳಿ. ಬರುತ್ತಿದ್ದಾರೆ ಅವರು ರಾಜ್ಯಸಭೆಗೆ. ದಿನನಿತ್ಯವೂ ಹೀಗೆ ಹೊಸ ಪೋಷಾಕಿನಲ್ಲಿ, ಒಂದೊಂದು ಬಟ್ಟೆಗೂ ಲಕ್ಷಾಂತರ ವೆಚ್ಚ. ಹೊಗಳು ಭಟರು ಮತ್ತೆ ಹೊಗಳುತ್ತಾರೆ. ಬರುತ್ತಿದ್ದಾರೆ ಅವರು, ಎದ್ದು ನಿಲ್ಲಿ. ನಡು ಬಗ್ಗಿಸಿ ಕೈ ಮುಗಿದು ಮುಜುರೆ ಒಪ್ಪಿಸಿ. ಎಲ್ಲರೂ ನಿಂತರು, ಕೈ ಮುಗಿದರು. ಬಂದರು, ಅವರೇ ಬಂದರು. ಹಿಂದೆ ಮುಂದೆ ಕೆಲವು ಜನರು. ಅವರಿಗೆ ಕಪ್ಪು ಕನ್ನಡಕ, ಲೋಕ ನೋಡಲು. ಬರುತ್ತಿದ್ದಾರೆ ಅವರು, ಬರುತ್ತಿದ್ದಾರೆ, ಎದ್ದು ನಿಲ್ಲಿ, ಸೊಂಟ ಬಗ್ಗಿಸಿ ಕೈ ಮುಗಿಯಿರಿ. ಅವರು ಬಂದು ಕುಳಿತ ಮೇಲೆ ನೀವು ಕುಳಿತುಕೊಳ್ಳಿ. ಹಾರ ಹಾಕಿ ಕೈಗೆ ಲಿಂಬೆಹಣ್ಣು ಕೊಟ್ಟರು ಕೆಲವರು. ಈಗ ಮುಂದಿನ ಕಾರ್ಯಕ್ರಮ. ನೀಲಾಂಜನೇಯರು ಬಂದರು, ಸಭೆಗೆ ಕೈ ಮುಗಿದರು. ಆದಿಪುರಾಣದಲ್ಲಿ ಬರೋದು ನೀಲಾಂಜನೇಯ ನೃತ್ಯ. ಒಬ್ಬೊಬ್ಬರಿಗೆ ಒಂದೊಂದು ಬಣ್ಣ. ಪ್ರಭುವಿಗೆ ಹೇಳಿದರು, ದೊರೆಯೇ, ಮುಂದಿನ ಸಿನಿಮಾಕ್ಕೆ ನೀವೇ ನಮ್ಮ ನಾಯಕರು, ನೃತ್ಯವು ಶುರುವಾಗಲಿದೆ, ಯಾರೂ ಗಲಾಟೆ ಮಾಡಬಾರದು. ಅವರು ಕೈ ಮುಗಿದರು ಸಭೆಗೆ. ಸೇನೆಯ ಅಧಿಪತಿ ತನ್ನ ಕನ್ನಡಕವನ್ನು ಜೇಬಿನಿಂದ ತೆಗೆದು ಹಾಕಿಕೊಂಡು ಸರಿ ಮಾಡಿಕೊಂಡ. ಸೇನಾಧಿಪತಿ ಕೈಯಲ್ಲಿ ಕತ್ತಿ ಇರುತ್ತೆ, ಇಲ್ಲಿ ಕನ್ನಡಕ ಇದೆ. ಹಣಕಾಸು ಮಂತ್ರಿಗೆ ಕಿವಿ ಕೇಳಿಸುವುದಿಲ್ಲ, ಅವನಿಗೆ ಯಾವಾಗಲೂ ಅರ್ಥ ಆಗಲ್ವಲ್ಲ ಪರಿಸ್ಥಿತಿ. ಮತ್ತೊಬ್ಬ ಕೋಲು ಹಿಡಿಯದೆ ನಡೆಯಲಾರ. ನೃತ್ಯವು ಮುಗಿದಿದೆ. ನೀಲಾಂಜನೇಯರು ಮತ್ತೆ ಕೈ ಮುಗಿದರು. ಒಬ್ಬಳಿಗೆ ಶ್ರೇಷ್ಠ ನೃತ್ಯಗಾತಿಯ ಪ್ರಶಸ್ತಿ, ಮತ್ತೊಬ್ಬಳ ನಗುವಿಗೆ ಚಿನ್ನದ ಹಾರ, ಇನ್ನೊಬ್ಬಳಿಗೆ ಹಣಕಾಸಿನ ದಾನ, ಮತ್ತೊಬ್ಬಳಿಗೆ ನಗದು ಬಹುಮಾನ. ಒಬ್ಬ ಹೇಳಿದ, ರಾತ್ರಿ ಊಟಕ್ಕೆ ಬಾ. ಕಿವಿ ಕೇಳದವನು ರಾಜ್ಯ ಪ್ರಶಸ್ತಿಯನ್ನು ನಿನಗೆ ಕಟ್ಟಿಟ್ಟರು, ನನಗೆ ಸಣ್ಣ ಸೇವೆ ಸಲ್ಲಿಸಿದರೆ ಸಾಕು ಎಂದ. ದೂರದಲ್ಲಿ ನಿಂತ ಬ್ರೆಕ್ಟ್ ಹೇಳಿದ. ಬರ್ಟೋಲ್ಟ್ ಬ್ರೆಕ್ಟ್ ನಾನು ಜರ್ಮನಿಯ ಭಾಳ ಪ್ರಸಿದ್ಧ ನಾಟಕಕಾರ. ಒಂದೇ ಗೆಲಿಲಿಯೋನ ನಾಟಕ ಕನ್ನಡಕ್ಕೆ ಅನುವಾದ ಆಗಿ ಸಿಕ್ಕಾಪಟ್ಟೆ ರಂಗ ಪ್ರದರ್ಶನ ಆಗೋಗ್ಬಿಟ್ಟಿದೆ. ಅವನ ಬಗ್ಗೆ ಇವ್ರು ಪುಸ್ತಕ ಬರೆದಿದ್ದಾರೆ. ಅವನು ಹೇಳ್ತಾರೆ, ಅವನು ಹೇಳಿದಂತೆ, ನಿಮಗೆ ಪ್ರಶಸ್ತಿಗಳು ಬೇಕೇ? ರಾಜಸೇವೆ ಮಾಡಿ, ಹೆಸರು ಬರುತ್ತದೆ, ಕೀರ್ತಿ ಬರುತ್ತದೆ. ಉಳಿದ ಉಸಾಬರಿ ನಿಮಗೆ ಯಾಕೆ? ನೆಲಕ್ಕೆ ಗುದ್ದಿ ಎಣ್ಣೆ ತೆಗೆಯಬಲ್ಲಿರಿ, ಅಷ್ಟು ಶಕ್ತಿ ಇದೆ ನಿಮಗೆ ಅಂಥೇಳಿ. ಈ ಪದ್ಯ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಓದಿದೆ. ಈ ಪದ್ಯಕ್ಕೂ ನಾವು ಅವ್ರ ಬಗ್ಗೆ ಮಾತಾಡ್ತಿರೋದಕ್ಕೂ ಸಂಬಂಧ ನೇರವಾಗಿ ಇಲ್ಲದೆ ಇರಬಹುದು. ಅವರಿಗೆ ಬಂದಿರೋ ಪ್ರಶಸ್ತಿಗಳ ಪಟ್ಟಿಯನ್ನು ಕೊಟ್ಬಿಡ್ತೀನಿ. ಅವರಿಗೆ ಅಕಾಡೆಮಿಯ ಪ್ರಶಸ್ತಿ, ಸ ಮಾಳವಾಡ ಪ್ರಶಸ್ತಿ, BMC ಪ್ರತಿಷ್ಠಾನ ಪ್ರಶಸ್ತಿ, ಇನಾಮದಾರ್ ಪ್ರಶಸ್ತಿ, ರಾಜಲಕ್ಷ್ಮಿ ಬರಗೂರು ಪ್ರಶಸ್ತಿ ಈಗ ತಾನೇ ಹೇಳಿದೆ. ಅದಲ್ಲದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಕಾಡೆಮಿಯ ಸಾಹಿತ್ಯ ಶ್ರೀ ಪ್ರಶಸ್ತಿ, ಇವಿಷ್ಟು ಸಂದಿವೆ ಅಂತನ್ನೋ ಮಾಹಿತಿ ಇದೆ. ನನಗಂತೂ ಕೇಶವ ಶರ್ಮ ಅಂದರೆ ನಂಗೆ ಹೆಚ್ಚು ಪರಿಚಿತರು. ಆದ್ದರಿಂದ ನಾನು ಅನೇಕ ವಿಷಯವನ್ನು ಸುಮ್ಮನೆ ಉತ್ಸ್ಫೂರ್ತವಾಗಿಯೂ ಮಾತಾಡಬಲ್ಲೆ. ಆದರೆ ಮಾತಾಡೋ ವಿಷಯದಲ್ಲಿ ಸ್ಟಫ್ ಇರಬೇಕು ಅನ್ನುವ ಒಂದೇ ಕಾರಣಕ್ಕಾಗಿ ಒಬ್ಬ ದೊಡ್ಡ ಲೇಖಕ ಮತ್ತು ಚಿಂತಕ ಅಂತ ಹೇಳಿ ನಾವು ಮಾತನ್ನು ಮುಗಿಸ್ಬಹುದು. ನಮಸ್ಕಾರ.